ತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಕೃಷ್ಣಾಮೃತಮಹಾರ್ಣವಂ. ಏಕಾದಶಿಯ ಮಹತ್ವದ ಕುರಿತಾದ ಅನೇಕ ಹಿಂದಿನ ಮಾತುಗಳನ್ನು ನಾವು ನೋಡಿದೆವು. ತುಂಬಾ ಅಪರೂಪದ ಒಟ್ ಇಷ್ಟು ವಿಷಯವನ್ನು ನಾವು ಸಮಗ್ರ ಹದಿನೆಂಟು ಪುರಾಣ ಓದಿದ್ರು ಇಷ್ಟು ವಿಷಯ ನಮಗೆ ಒಂದು ನಿಶ್ಚಯಭೂತವಾದ ಸಂಗತಿ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಆಚಾರ್ಯರು ಎಲ್ಲಾ ಪುರಾಣಗಳಲ್ಲಿ, ಪಂಚರಾತ್ರಾದಿ ಸಂಹಿತೆಗಳಲ್ಲಿ, ಇನ್ನುಳಿದಂತೆ ಸ್ಮೃತಿ ಗ್ರಂಥಗಳಲ್ಲಿ ನಿರೂಪಣೆಯಾದ ಅನೇಕ ಮಾತುಗಳನ್ನ ಒಂದು ಕಡೆಗೆ ನಿರ್ಣಾಯಕವಾದ ಒಂದು ಭಾವಕ್ಕೆ ಒಬ್ಬ ಸಾಧಕ ಬರಲಿಕ್ಕೆ ಯೋಗ್ಯವಾದ ರೀತಿಯಲ್ಲಿ ಸಂಗ್ರಹ ಮಾಡಿ ಹೇಳಿದ್ದಾರೆ. ಇದು ಬಹುಶಃ ಇಷ್ಟು ವಿಸ್ತಾರವಾದ ಚಿಂತನೆಯನ್ನ ಯಾರು ಅಂದ್ರೆ ಇದೆಲ್ಲ ಒಂಥರ ಪಿ ಹೆಚ್ ಡಿ ವರ್ಕ್ ಅಂತ ಹೇಳ್ತೇವಲ್ಲ, ಆ ರೀತಿ ಎಷ್ಟು ಡಾಕ್ಟರೇಟ್ ಕೊಟ್ಟರು ಕಮ್ಮಿನೇ, ಇದಕ್ಕೆಲ್ಲ ಡಿಲಿಟ್ಗಳನ್ನು ಕೊಟ್ಟರು ಕಮ್ಮಿನೇ. ಆದ್ರಿಂದ ಒಂದೊಂದು ಮಾತು ಕೂಡ ನಮಗೆ ಮತ್ತೆ ನೂರಾರು ಆ ವಾಕ್ಯಗಳಿಗೆ ಪ್ರಚೋದಕವಾದ, ನೂರಾರು ವಾಕ್ಯಗಳ ಸಂದೇಹಗಳಿಗೆ ನಿರ್ಣಾಯಕವಾದ, ನೂರಾರು ವಾಕ್ಯಗಳ ಆ ಜೊತೆಗೆ ಸಂವಾದಿಯಾಗುವ ಮಾತುಗಳನ್ನ ಆಚಾರ್ಯರು ಸಂಗ್ರಹ ಮಾಡಿ ಇಲ್ಲಿ ಕೊಟ್ಟದ್ದು. ಹಾಗಾಗಿ ಭಕ್ತ್ಯಾಗ್ರಾಹ್ಯೋ ಹೃಷೀಕೇಶೋ ನ ಧನೈಹಿ ಧರಣೀ ಸುರಾಹ ಭಕ್ತ್ಯಾ ಸಂಪೂಜಿತೋ ವಿಷ್ಣು ಫಲಂ ದತ್ತೆ ಸಮೀಹಿತಂ ಅಂತ ನಾವು ನಿನ್ನೆ ನೋಡಿದೆವು. ಓ ಭೂಸುರರೇ, ಋಷಿಕೇಶನನ್ನು ನಮ್ಮ ಎಲ್ಲ ಇಂದ್ರಿಯಗಳಲ್ಲಿ ನಿಂತು ನಮಗೆ ಸುಖವನ್ನ ನೀಡುವ ಭಗವಂತನನ್ನು, ಅಂದ್ರೆ ಅದು ಋಷಿಕೇಶ ಅನ್ನೋ ಶಬ್ದ ಬಳಸಿದ ಉದ್ದೇಶ ನಮ್ಗೆ ಋಣ ಇದೆ ಅಂತ. ಯಾಕ್ ಮಾಡ್ಬೇಕು ಭಕ್ತಿ? ಭಕ್ತಿ ಮಾಡಿದ್ರೆ ಸಾಕಲ್ವಾ, ಭಕ್ತಿ ಯಾಕೆ ಮಾಡ್ಬೇಕು ಅಂತೆಲ್ಲ ಜಿಜ್ಞಾಸೆ ಬಂದ್ರೆ ಅದಕ್ಕೆ ಋಷಿಕೇಶ ಅಂತ ಶಬ್ದ ಹಾಕಿದ್ರು. ನಾವು ನಮ್ಮ ಕಣ್ಣಿನಿಂದ, ಕಿವಿಯಿಂದ, ಮೂಗಿನಿಂದ, ನಾಲಿಗೆಯಿಂದ, ಚರ್ಮದಿಂದ, ಕೈ ಕಾಲುಗಳಿಂದ, ಎಲ್ಲ ಇಂದ್ರಿಯಗಳಿಂದ ಏನೆಲ್ಲ ಸುಖವನ್ನು ಅನುಭವಿಸಿದೆವೋ ಆ ಸುಖಕ್ಕೆ ಕಾರಣವಾದ ಪ್ರಚೋದಕ ಶಕ್ತಿ ಹೃಷಿಕೇಶ. ಹಾಗಾಗಿ ಅವನನ್ನ ದುಡ್ಡಿನಿಂದ ಅಳಿದು, ಏ ನಾನು ನಿಂಗ್ ದುಡ್ಡು ಕೊಡ್, ಆ ದುಡ್ಡು ಕೊಟ್ಟವನು ಅವನೇ, ಆ ದುಡ್ಡನ್ನು ದುಡ್ದು ಆ ದುಡ್ಸಿದ್ದು ಅವನೇ, ಅಲ್ಲ ಅದು ಅವನ ಎದುರುಗಡೆಯಿಂದ ಅವನನ್ನು ಕೊಟ್ಟಿದ್ದು, ಅವನ ಹತ್ರ ಕೊಡಿಸಿದ್ದು ಅವನೇ, ಅಲ್ಲ ನಾನ್ ಭೂಮಿಯಲ್ಲಿ ಬೆಳೆದದ್ದು ಆ ಭೂಮಿಯಲ್ಲಿ ಬೆಳೆದದ್ದು ಅವನೇ, ನಮ್ದೇನೂ ಇಲ್ಲ ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ ದೇವರ ಹತ್ರ ದುಡ್ಡು ತೋರಿಸಿ ನಾನು ನಿನ್ನನ್ನ ಗೆದ್ದು ಬಿಡ್ತೇನೆ, ದುಡ್ಡಿನಿಂದ ನಮ್ಮ ಲೌಕಿಕವಾದ ಬದುಕು ನಡೆಯತ್ತೆ ಅನ್ನೋ ಭ್ರಮೆ ಇದೆ, ನಡೆಯತ್ತೆ. ಆದ್ರೆ ದೇವರನ್ನು ಕೂಡ ನಾವು ನಡೆಸ್ಬಿಡ್ತೇವೆ ಅನ್ನೋದು ಮಾತ್ರ ಇಲ್ಲಿ ತನಕ ಯಾರಿಗೂ ನಡೆಸ್ಲಿಕ್ಕಾಗ್ಲಿಲ್ಲ, ಆಗುದು ಇಲ್ಲ. ದುಡ್ಡಿನಿಂದ ತತ್ಕಾಲದಲ್ಲಿ ಒಂದು ಪ್ರಭಾವನ ಬೀರ್ಬೋದು, ಅದು ಕೂಡ ಅವನ ಫೇಟಲ್ಲಿದ್ರೆ ಮಾತ್ರ. ಆ ಅದಿಲ್ಲ ಅಂದ್ರೂ ದುಡ್ಡಿದ್ರು ಕೂಡ ಎಷ್ಟೋ ಸರ್ತಿ ಅವನ ಅಸ್ತಿತ್ವಕ್ಕೇನೆ ಬೆಲೆ ಇಲ್ಲ ಅನ್ನುವ ಹಾಗೆ ಸಮಾಜ ತಿರಸ್ಕರಿಸಿ ಬಿಡುತ್ತೆ. ಅಂದಾಗಿ ನಾವು ಅನ್ಕೊಳ್ಳೋದಷ್ಟೇ, ಏನ್ ಬೇಕಾದ್ರೂ ಮಾಡ್ಬೋದು, ದುಡ್ಡಿದ್ರೆ ಜೀವನದ ಎಲ್ಲಾ ಸೌಖ್ಯಗಳನ್ನು ಪಡ್ಕೊಳ್ಬೋದು ಅಂತ. ದುಡ್ಡಿದ್ದವ್ರ ಹತ್ರ ಕೇಳಿ ಎಲ್ಲ ಸೌಖ್ಯಗಳನ್ನ ಪಡ್ಕೊಳ್ಬಹುದಾ ಅಂತ. ಅವರ ಅವರ ಇದು ಒಂದು ನಮ್ಗೆ ಅರ್ಥ ಆದ್ರೆ ನಾವು ಯಾವಾಗ್ಲೂ ಸುಖವಾಗಿರ್ತೇವೆ. ದುಡ್ಡಿದ್ದವರ ಕಷ್ಟ ದುಡ್ಡಿಲ್ಲದೆ ಇರುವವರ ಕಷ್ಟಕ್ಕಿಂತ ದೊಡ್ಡದು. ಅದು ಹೊರಗಿನಿಂದ ನಮ್ಗೆ ಬೇರೆಯವರ ಫೋಟೋಕ್ಕೆ ಕಾಣದೇ ಇರುವುದು ಕಷ್ಟ, ಅಥವಾ ಬೇರೆಯವರ ಮುಂದೆ ಪ್ರಕಟಗೊಳಿಸ್ಲಿಕ್ಕೆ ಆಗದೇ ಇರುವ ಕಷ್ಟ. ಆದ್ರೆ ಒಳಗಿನಿಂದ ಒದ್ದಾಟ ಅಂತ ಅನ್ನೋದನ್ನ ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲದೆ ಇರುವಂತದ್ದು. ಹಾಗಾಗಿ ನ ಧನೈಹಿ, ಯಾವತ್ತೂ ದುಡ್ಡಿನಿಂದ ಯಾವುದನ್ನೂ ನಾವು ಪೂರ್ಣ ರೀತಿಯಲ್ಲಿ ವಶಪಡಿಸಿಕೊಳ್ತೇವೆ ಅನ್ನೋದು ಸಾಧ್ಯ ಇಲ್ಲ. ಇನ್ನು ಮೇಲೆ ಭಗವಂತನನ್ನು ಹೇಗೆ ಸಾಧ್ಯ? ಲೋಕದ ಸೌಖ್ಯವನ್ನೇ ಕೊಂಡ್ಕೊಳ್ಳುವಲ್ಲಿ ಸೋಲ್ತೇವೆ. ನಮ್ಗೇನು ಅಂದ್ರೆ ತತ್ಕಾಲದಲ್ಲಿ ದುಡ್ಡು ಕೊಟ್ರೆ ಅದೆಲ್ಲ ಸಿಗುತ್ತಲ್ಲ, ಊಟ ಬರುತ್ತೆ, ತಿಂಡಿ ಬರುತ್ತೆ, ನಿದ್ದೆ ಬರುತ್ತೆ. ಅಂದ್ರೆ ಕಾಟ್ ತಗೋತೀವಿ, ನಿದ್ದೆ ಬರಲ್ಲ. ನಿದ್ದೆ ಬರಬೇಕು ಅಂತಂದ್ರೆ ನಾವು ನೆಮ್ಮದಿಯ ದುಡಿಮೆಯನ್ನು ಮಾಡಿದ್ರೆ ಮಾತ್ರ ನಿದ್ದೆ ಬರುತ್ತೆ. ಇಲ್ಲ ಅಂದ್ರೆ ಅದನ್ನ ಹೇಗೆ ಯಾರು ಕದ್ಕೊಂಡು ಹೋಗ್ತಾರೆ ಅಂತ ರಕ್ಷಣೆಯ ಟೆನ್ಷನ್ ನಲ್ಲಿ ಇಡೀ ದಿವಸ ರಾತ್ರಿ ಹಗಲು ಒದ್ದಾಟವೇ ಅವರ ಜೀವನದ ಭಾಗವಾಗಿರುತ್ತೆ. ಅದಕ್ಕೋಸ್ಕರ ಏನೇನೋ ಮದ್ದು ತಗೋತಾರೆ, ಏನೇನೋ ಚಿಕಿತ್ಸೆ ತಗೋತಾರೆ, ಯಾವ್ದ್ಯಾವ್ದೋ ತರದ ಆ ವರ್ಕೌಟ್ಗಳನ್ನು ಮಾಡ್ತಾರೆ. ಆದ್ರೂ ಅವರಿಗೆ ಆ ಒಳಗಿನ ಮಾನಸಿಕ ಒದ್ದಾಟಕ್ಕೆ ಪರಿಹಾರ ಇಲ್ಲದೆ ಒದ್ದಾಡುವುದನ್ನ ನಾವು ನೋಡ್ತೇವೆ. ಆದ್ರಿಂದಾಗಿ ಭಕ್ತಿ ಯಾಕೆ ಬೇಕು ಅಂದ್ರೆ ಈ ಎಲ್ಲ ತರದ ಟೆನ್ಷನ್ಗಳನ್ನ ಕಳ್ಕೊಂಡು ನಮ್ಮ ಹತ್ರ ಇರುವ ಒಂದೇ ಒಂದು ರೂಪಾಯಿ ಆದ್ರೂ ಕೂಡ ಅದರಲ್ಲೇ ಬರುವ ಸೌಖ್ಯವನ್ನ ನೂರು ಪಟ್ಟು ಹೆಚ್ಚಿನ ಮೌಲ್ಯಯುತವಾದ ಅರ್ಥಯುತವಾದ ಬದುಕನ್ನ ನಡೆಸುವುದಕ್ಕೆ ಇದು ಬೇಕು. ಹಾಗಾಗಿ ಭಕ್ತ್ಯಾ ಸಂಪೂಜಿತೋ ವಿಷ್ಣು ಫಲಂ ದತ್ತೆ ಸಮೀಹಿತಂ. ನೀವು ಭಕ್ತಿಯಿಂದ ಬದುಕನ್ನ ಕಳೆದ್ರೆ, ಭಗವಂತನಿಗಾಗಿ ಮುಡಿಪಾಗಿಟ್ರೆ, ನಮ್ಮ ಎಲ್ಲ ಆಗು ಹೋಗುಗಳನ್ನ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿದಂತೆ ಫಲಂ ದತ್ತೆ ಸಮೀಹಿತಂ. ದತ್ತೆ ಅವ್ನು ಕೊಟ್ಟೇ ಕೊಡ್ತಾನೆ. ಸಮೀಹಿತಂ ಫಲಂ ದತ್ತೆ, ನಮ್ಗೆ ಯೋಗ್ಯವಾದದ್ದನ್ನ ಕೊಡ್ತಾನೆ, ನಮ್ಗೆ ಹಿತವಾದದ್ದನ್ನು ಕೊಡ್ತಾನೆ. ಅವನೇ ಸ್ವತಃ ಕೊಟ್ಟ ಸಂಗತಿ ಮತ್ತೆ ಇನ್ನೊಬ್ಬರಿಂದ ಕಿತ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇದು ನಮಗೆ ತುಂಬಾ ಮುಖ್ಯವಾಗಿ ಅರ್ಥ ಆಗ್ಬೇಕಾದ ಸಂಗತಿ. ಬೇರೆ ಕಡೆಯಿಂದ ಎಲ್ಲಿಂದ ಬಂದ್ರೂ ಕೂಡ ಅಯ್ಯ ನಮ್ಗೆ ಅದು ಅವ್ನ್ ಕೊಟ್ರು ಸಂಪತ್ತು, ಇವನ್ ಕೊಟ್ರು ಸಂಪತ್ತು ಅಂತ ಹೀಗೊಂದು ಅದರ ಬಗ್ಗೆ ಒಂದು ಆ ಗೊತ್ತೇ ಇಲ್ಲದ ಹಾಗೆ ಒಂದು ಮಾನಸಿಕವಾದ ನಿರ್ಲಕ್ಷ್ಯ ಇದೆ. ಆ ನಿರ್ಲಕ್ಷ್ಯಕ್ಕಿಂತ ದೊಡ್ಡ ಅಪಾಯದ ಸಂಗತಿ ಇನ್ನೊಂದಿಲ್ಲ. ಭಗವಂತ ಕೊಟ್ಟ ಅಂದ್ರೆ ಆ ಸಂಪತ್ತು ಅಚಲವಾಗಿರುತ್ತೆ. ನಾವೇ ಸಂಪಾದಿಸ್ತೇವೆ ಅಂತ ಹೊರಟು ಬಂದ ಸಂಪತ್ತು ಅದು ಚಂಚಲವಾಗುತ್ತೆ, ಯಾವಾಗ ಬೇಕಾದ್ರೂ ಕೈ ಕೊಡುತ್ತೆ. ಹಾಗಾಗಿ ಭಕ್ತಿಗೆ ಅಷ್ಟು ಮಹಿಮೆ ಇದೆ ಅನ್ನೋದನ್ನ ಈ ಪದ್ಯ ಹೇಳಿದ್ದು. ಮುಂದೆ ಅಲ್ಲ, ದೇವರ ಹತ್ರ ಭಕ್ತಿ ಮಾಡ್ಲಿಕ್ಕೆ ನನ್ನ ಹತ್ರ ನಿಜವಾಗಿಯೂ ದುಡ್ಡೇ ಇಲ್ಲ, ನೀವು ದುಡ್ಡು ಬೇಡ ಅಂದ್ರಿ, ನಾನು ದುಡ್ಡು ಬಿಟ್ಟು ಬಿಟ್ಟೆ, ದುಡ್ಡನ್ನು ಬಿಟ್ಟು ನಾನು ಬಂದೆ. ನಾನು ಹೇಳ್ತಾ ಇರೋದು ದುಡ್ಡು ಬಿಟ್ಟೆ ಅಂದ್ರೆ ಎಲ್ಲ ತ್ಯಾಗ ಮಾಡಿ ಬೀದಿಗೆ ಬನ್ನಿ ಅಂತಲ್ಲ.
ದುಡ್ಡಿನ ವ್ಯವಹಾರದಿಂದಲೇನೆ ಆಗತ್ತೆ ಅನ್ನುವ ಯೋಚನೆಯಿಂದ ನಾನು ಹೊರಗೆ ಬಂದೆ. ಹೇಗ್ ಮಾಡ್ಬೋದು? ದುಡ್ಡಿನ ಆ ಹಿನ್ನೆಲೆ ಇಲ್ಲದೆ, ಸಂಪತ್ತಿನ ಬೆಂಬಲ ಇಲ್ಲದೆ ಹೇಗೆ ನಾನು ಭಗವಂತನನ್ನು, ಈಗ ನನ್ನ ಹತ್ರ ನಿಜವಾಗಿಯೂ ಅಂತಹ ಒಂದು ದೊಡ್ಡ ಪ್ರಮಾಣದ ಸಂಪತ್ತಿಲ್ಲ. ನನಗೆ ನಮ್ಮ ಬೀದಿಯಲ್ಲಿ ಯಾವಾಗ್ಲೂ ಗಣಪತಿಯನ್ನು ಕೂಡಿಸಿ ಅಭ್ಯಾಸ ಇತ್ತು. ಈ ವರ್ಷ ಅಷ್ಟು ಕೂಡಿಸ್ಲಿಕ್ಕೆ ಆಗ್ತಿಲ್ಲ. ಇದು ಆ ಜಿಪುಣತನದಿಂದ ಮಾಡ್ತಾ ಇರುವುದಲ್ಲ, ಕೈ ಕಟ್ಟಿದೆ, ಸಮಸ್ಯೆ ಹೆಚ್ಚಿದೆ, ಒದ್ದಾಟ ನನ್ನನ್ನ ಕಾಡ್ತಾ ಇದೆ, ಎಲ್ಲರಿಗೂ ಎಷ್ಟೆಷ್ಟೋ ಕೊಡುವುದರಿಂದ ತಲೆ ಮರೆಸ್ಕೊಂಡು ಓಡಾಡುವುದೇ ದೊಡ್ಡ ಹಾನಿಯಾಗಿದೆ. ಅದ್ರ ಜೊತೆಗೆ ಇಂಥ ಖರ್ಚು ಮಾಡಿದ್ರೆ ಇನ್ನಷ್ಟು ಹೆಚ್ಚು ಒತ್ತಡ ಬೀಳುತ್ತೆ, ಅದಕ್ಕೆಲ್ಲ ಖರ್ಚು ಮಾಡ್ಲಿಕ್ಕಾಗುತ್ತೆ, ಎಲ್ ಬಚ್ಚಿಟ್ಟಿದ್ದಿ ಕೊಡು ಉಳಿದಿದ್ದೆಲ್ಲ ಅಂತ. ಅಂಥ ಸ್ಥಿತಿಯಲ್ಲಿ ಒಬ್ಬ ನಿಜವಾಗಿ ಸಾಧಕ, ಅವನಿಗೆ ಆ ಭಕ್ ಅಂದ್ರೆ ದೇವರನ್ನು ಒಲಿಸಿಕೊಳ್ಬೇಕು ಅಂತಿದ್ದಾಗ ಅವನ ಹತ್ರ ಇರುವ ದೊಡ್ಡ ಸಂಪತ್ತು ಯಾವುದು ಅಂದ್ರೆ ಸಾಕು, ಇದ್ದ ವಸ್ತು ಸಾಕು ಅಂತಾರೆ. ಭಕ್ತಿ ಒಂದಿದ್ರೆ ಏನಿದ್ರು ಸಾಕಾಗತ್ತೆ. ಜಲೇನಾಪಿ ಜಗನ್ನಾಥ ಪೂಜಿತ ಕ್ಲೇಶನಾಶನ ಪರಿತೋಷಂ ಪ್ರಯಾತ್ಯಾಶು ತೃಷಾರ್ಥಾಸ್ತು ಯಥಾ ಜಲೈಹಿ. ಆ ಉದಾಹರಣೆ ಅಂದ್ರೆ ಉದಾಹರಣೆ. ತೃಷಾರ್ಥಾಸ್ತು ಯಥಾ ಜಲೈಹಿ, ಬಾಯಾರಿದವನಿಗೆ ಗಂಟಲಿಗೆ ನೀರು ಹಾಕಿದಾಗ ಹೇಗೆ ಅವನಿಗೊಂದು ಮನಃಪೂರ್ವಕವಾದ ತೃಪ್ತಿ ಉಂಟಾಗುತ್ತೋ, ಎದೆ ತುಂಬಿ ಆತನಲ್ಲಿ ಒಂದು ಕೃತಜ್ಞತೆ ಹುಟ್ಟುತ್ತೋ, ಆ ರೀತಿ ಭಗವಂತನು ಕೂಡ ತೃಪ್ತಿ ಪಡ್ತಾನೆ. ಯಾವುದರಿಂದ? ಜಲೇನಾಪಿ, ಬರೀ ನೀರನ್ನೇ ನಾವು ಭಗವಂತನಿಗೆ ಪೂಜ ಪ್ರೀತಿಯಿಂದ ಇಡೀ ಜಗತ್ತಿಗೆ ಆ ಶಬ್ದ ಗಮನಿಸಿ, ಜಲೇನಾಪಿ ಜಗನ್ನಾಥ, ಇಡೀ ಜಗದೊಡೆಯನಾದ ನಾರಾಯಣನಿಗೆ ನಾವು ಕೊಡುವುದು ಒಂದು ಹನಿ ನೀರು. ಆ ನೀರನ್ನ ಪ್ರೀತಿಯಿಂದ ಕೊಟ್ಟದ್ದು ಅಂತಾದಾಗ ಕ್ಲೇಶನಾಶನ, ನಮಗೆ ಬಂದಿರುವ ಅಂದ್ರೆ ನಮ್ಮ ಹತ್ರ ಎಲ್ಲ ವಸ್ತುಗಳು ಇದ್ದು ಕೂಡ ಮನೆಯಲ್ಲಿ ಹೂ ಬಿಟ್ಟಿದೆ, ಕೊಯ್ದು ತರ್ಲಿಕ್ಕೆ ಉದಾಸೀನ. ಒಂದಿಷ್ಟು ತುಳಸಿ ಇದೆ, ಕೊಯ್ಲಿಕ್ಕೆ ಅಯ್ಯೋ ಯಾರು ಕೆಳಗಿನ ತನಕ ಹೋಗ್ತಾರೆ. ದೇವರಿಗೆ ನಾವು ಏರಿಸ್ಬೇಕಾದ ಫಲಪುಷ್ಪಗಳನ್ನ ನಾವು ಮನೆಯಲ್ಲಿ ಇಟ್ಟುಕೊಂಡು ಕೂಡ ಅದನ್ನ ಅರ್ಪಿಸ್ಲಿಲ್ಲ ಅಂದ್ರೆ ನಮ್ಮಷ್ಟು ದಡ್ರು ಇನ್ನೊಬ್ರು ಇಲ್ಲ ಅಂತಾರೆ. ನಾವು ಅಂಗಡಿಯಿಂದ ತಂದಾಗ ಮಾಲೆ ಮಾಲೆ ಕಟ್ಟಿ ಹಾಕೋದು ಭಾರಿ ದೊಡ್ಡ ವಿಷಯ ಅನ್ಸುತ್ತೆ, ಯಾರಾದ್ರೂ ಬರ್ತಾರೆ ಅಂದಾಗ. ಯಾರು ಬರಲ್ಲ ಅನ್ನೋ ಮಾತ್ರಕ್ಕೆ, ಯಾರು ನೋಡಲ್ಲ ಅನ್ನೋ ಮಾತ್ರಕ್ಕೆ ನಮ್ಮ ಮನೇಲಿ ಬಿದ್ದ ಬಿಟ್ಟಿದ್ದ ಹೂ ನೆಲಕ್ಕೆ ಬೀಳ್ಲಿಕ್ ಬಿಡ್ತೇವೆ ಹೊರತು ಅದನ್ನ ದೇವರ ಮೇಲೆ ಏರಿಸ್ಲಿಕ್ಕೆ ಆಗಲ್ಲ ಅಂದ್ರೆ ಅದಕ್ಕಿಂತ ದಡ್ಡತನ ಇನ್ನೇನಿದೆ. ಅದರಿಂದ ಅವನು ನಾವು ಕೊಡುವ ಸಣ್ಣ ಪದಾರ್ಥದಿಂದಲೂ ನಮಗೆ ಒದಗುವ ಮಹಾಕ್ಲೇಶವನ್ನೇ ಕಳೆಯುತ್ತಾನೆ. ಹಾಗಾಗಿ ನಾವು ನೆಟ್ಟು ಬೆಳೆಸಿದ ಗಿಡಗಳಲ್ಲಿ ಹುಟ್ಟಿದ ಎರಡೇ ಎರಡು ಹೂವಾದ್ರೂ ಸಾಕು, ಅಥವಾ ಅದೂ ಇಲ್ಲದೆ ಇದ್ದಾಗ ನಮ್ಮ ನಿತ್ಯದ ಉಪಯೋಗಕ್ಕಾಗಿ ಬಳಸುವ ನೀರಿನಿಂದಾದ್ರೂ ಕೂಡ ಇಡೀ ಜಗತ್ತಿಗೆ ಒಡೆಯನಾದ ನಾರಾಯಣನು ಕ್ಲೇಶವನ್ನ ಕಳೆಯುವವನಾಗಿ ಪೂಜೆಗೊಂಡಾಗ ಪರಿತೋಷಂ ಪ್ರಯಾತಿ. ಭಕ್ತಿಯಿಂದ ಕೊಟ್ಟಂತಹ ಒಂದು ಹನಿ ನೀರು ಕೂಡ ಅವನನ್ನ ಅನನ್ಯವಾದ ಆ ಅನುಗ್ರಹವನ್ನ ತೋರುವ ಭಾವಕ್ಕೆ ನಾವು ಆ ಕಾರಣರಾಗ್ತೇವೆ. ಅಂದ್ರೆ ಆ ಭಾವಕ್ಕೆ ನಾವು ಪಾತ್ರರಾಗ್ತೇವೆ. ಹಾಗೆ ಪ್ರ ಪರಿತೋಷಂ ಪ್ರಯಾತ್ಯಾಶು, ಅದು ಶಬ್ದವು ಚಂದ. ಪರಿತೋಷ ಅಂದ್ರೆ ಎಲ್ಲ ರೀತಿಯಿಂದಲೂ ಸಂತುಷ್ಟನಾಗ್ತಾನೆ ಅಂತ, ದುಗುಡುಗಳನ್ನು ದೂರೀಕರಿಸ್ತಾನೆ. ಮತ್ತೆ ಪ್ರಯಾತಿ, ಬರೀ ಅಯ್ಯೋ ನಿನ್ನೇನೋ ಮಾಡ್ದ ಇವತ್ ಮಾಡ್ಲೇ ಇಲ್ಲ ರೀ ಸುಮ್ನೆ ಒಂದ್ ಹಾ ಹಾಗೆ ಇಲ್ಲ. ಅವನು ನಿಮ್ಮ ಮೇಲೆ ಆ ಒಂದು ಭಾವ ಮತ್ತೆ ನಿರಂತರ ಉಳಿಯುತ್ತೆ. ನಮ್ಮ ಭಕ್ತಿ ಪ್ರಾಮಾಣಿಕವಾಗಿದ್ದಾದ್ರೆ ನಡೆಸಿದ ಪ್ರತಿಯೊಂದು ಚಟುವಟಿಕೆಯು ಭಗವಂತ ಎಂದೂ ಮತ್ತೆ ಮರೆಯುವಂಥದ್ದಲ್ಲ. ಪ್ರಯ ಮತ್ತೆ ಆಶು ಪ್ರಯಾತಿ, ಕೂಡ್ಲೆ, ಇದು ತಡ ಆಗುದಲ್ಲ. ನಾವು ಅಯ್ಯೋ ದೇವರಿಗೆ ನಾವು ಈ ಸಲ ಏನು ದೊಡ್ಡ ಕಾರ್ಯ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹೋಮ ಮಾಡಿಸ್ಬೇಕಿತ್ತು ಮಾಡಿಸ್ಲಿಲ್ಲ. ದೇವರಿಗೆ ಏನ್ ಹೋಮ ಮಾಡಿಸುದು? ದೇವರಿಗೆ ಹೋಮ ಬೇಕಾಗಿಲ್ಲ. ದೇವರಿಗೆ ಹೋಮ ಮಾಡಿ, ಮಾಡೋದು ಬೇಡ ಅಂತ ನಾನು ಹೇಳ್ತಿಲ್ಲ. ಆದ್ರೆ ದೇವರಿಗೆ ಹೋಮ ಅಲ್ಲ ಅದು, ಅದು ನಮ್ಮ ಏಳಿಗೆಗಾಗಿ ಅಲ್ಲ. ನಾವು ದೇವರಿಗೆ ಒಂಥರ ನಮ್ಗೇನ್ ಗೊತ್ತಾ, ಜಗತ್ತಿನಲ್ಲಿ ವ್ಯವಹಾರ ಮಾಡುವಾಗ ಯಾರಿಗಾದ್ರೂ ಏನಾದ್ರೂ ಕೊಟ್ರೆ ಮಾತ್ರ ಪ್ರೀತಿ ಮಾಡ್ತಾರೆ, ಯಾರಾದ್ರೂ ನಮ್ಮ ಹತ್ರ ಆ ವ್ಯವಹಾರ ಎದುರುಗಡೆ ಇಟ್ಟುಕೊಂಡಿದ್ರೆ ಮಾತ್ರ ಪ್ರೀತಿ ಇದೆ ಅಂತ ಅರ್ಥ ಅಂತ ಹೀಗೆಲ್ಲ ನಮ್ಮಲ್ಲಿ ಒಂದು ಆ ವ್ಯವಹಾರ ಬೆಳೆದಿರುತ್ತಲ್ಲ, ಈ ವ್ಯವಹಾರ ನಾವು ದೇವ್ರ ಹತ್ರನು ಕಟ್ಟಿಕೊಳ್ಳಿಕ್ ಹೋಗ್ತೀವಿ. ಮನುಷ್ಯನಲ್ಲಿ ಹಾಗೆ ಇರುತ್ತೆ ಬಿಡಿ, ಅವನಿಗೆ ಬೇಕಾದಾಗ ಮಾತಾಡ್ತಾನೆ, ಬೇ ಬೇಡವಾದಾಗ ಬಿಡ್ತಾನೆ. ಅವನಿಗೆ ಅವನದ್ದೇ ಆದ ಅನೇಕ ಪರಿಸ್ಥಿತಿಗಳು ಅವನನ್ನ ಕಾಡ್ತಾ ಹೋಗುತ್ತೆ. ಅವನು ಅವನ ಮಿತಿಯೊಳಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ತಾನೆ. ಭಗವಂತನ ಹತ್ರ ನಾವು ಆ ವ್ಯವಹಾರ ಮಾಡ್ಲಿಕ್ಕೆ ಆಗಲ್ಲಲ್ಲ. ಅವನಿಗೆ ನಾವು ಬೇರೆಯದ್ದಕ್ಕೆ ಸಮಯ ಕೊಟ್ಟು ದೇವ್ರಿಗೆ ನಾವು ಸಮಯ ಕೊಡ್ಲಿಲ್ಲ ಅಂದ್ರೆ ಒಂದು ಮೂರ್ಖತನ, ಅದು ಬೇರೆ ಪ್ರಶ್ನೆ. ಆದ್ರೆ ದೇವ್ರ ಹತ್ರ ವ್ಯವಹಾರ ಮಾಡುವಾಗ ಮನುಷ್ಯರಂತೆ ವ್ಯವಹಾರ ಮಾಡ್ಬೇಕು ನಾವು ಅಂತ ಅನ್ಕೊಂಡು ವ್ಯವಹಾರ ಮಾಡಿದ್ರಿಂದ ನಮ್ಗೆ ಕೆಲವೊಂದ್ ಸರ್ತಿ ದೇವರಿಗೇನೋ ಕೋಪ ಬಂದಿದೆ, ನಾನು ಈ ಸಲ ಹೋಮ ಮಾಡಿಸಿಲ್ಲ, ನಾನು ಈ ಸಲ ಉತ್ಸವ ಕೊಡ್ಸಿಲ್ಲ, ನಾನು ಈ ಸಲ ಅದು ಮಾಡಿಲ್ಲ ಇದು ಮಾಡಿಲ್ಲ, ನಮ್ಗೆ ಕೊರಗು, ನಮಗೆ ಒಂದು ರೀತಿಯಿಂದ ದೇವರ ಹತ್ರ ಮುಖ ತೋರಿಸ್ಲಿಕ್ಕೆ ಅಷ್ಟು ಆ ಸೆನ್ಸಿಟಿವ್ ಆಗಿದ್ರು ದೇವ್ರು ಮೆಚ್ಚುತ್ತಾನೆ, ಅಯ್ಯೋ ನಾನ್ ಮಾಡ್ಲಿಲ್ಲ ಅನ್ನೋ ಕೊರಗಿದೆಯಲ್ಲ ಅವನಿಗೆ. ವಾ ಬಲಿ ನನ್ನ ಹತ್ರ ಕೊಡ್ಲಿಕ್ಕೆ ನಿನಗೇನು ಜಾಗ ಇಲ್ಲ, ಭೂಮಿಲಿರುವ ಎಲ್ಲ ಜಾಗ ನಿಂದೆ, ನಾನು ಏನ್ ನಿನಗೆ ಅಂತ ಹೊಸ್ತು ಕೊಡ್ಲಿ ಅಂತ ದಾನದ ಪ್ರಕ್ರಿಯೆಯನ್ನು ಯೋಚಿಸಿ ಭಗವಂತನ ಸ್ವರೂಪದಲ್ಲೇ ಇರುವ ಎಲ್ಲವನ್ನೂ ಕೂಡ ಕೊಡ್ಲಿಕ್ಕೆ ಅಂತ ಕೈ ಎತ್ತಿಕೊಂಡಾಗ ಅದು ನನ್ನದಲ್ಲ, ಅದು ಅವನದ್ದೇ ಅಂತ ಗೊತ್ತಾದಾಗ ಹೇಗೆ ಭಗವಂತ ನೀನು ಒಂದು ಹೆಜ್ಜೆ ಕೊಟ್ಟಾಯ್ತು, ಎರಡನೇ ಹೆಜ್ಜೆ ಕೊಟ್ಟಾಯ್ತು, ನನ್ನನ್ನೇ ಕೊಟ್ಟಿಲ್ಲ ಅಂತ ನೀನ್ ಅನ್ಕೊಂಡ್ಯಾಗ ಮೂರನೇ ಹೆಜ್ಜೆ ಕೊಟ್ಟಾಯ್ತು ಅಂತ ಹೇಗೆ ಪ್ರೀತನಾದನೋ ಅಷ್ಟೇ ನಮ್ಮ ಬಗ್ಗೆಯೂ ಕೂಡ ಭಗವಂತನಿಗಿರುವ ಪ್ರೀತಿ.
ಯೋಚಿಸ್ತೇವಲ್ವಾ, ದೇವರಿಗೆ ಹಾಗೆ ಮಾಡ್ಬೇಕು, ದೇವರಿಗೆ ಹೀಗ್ ಮಾಡ್ಬೇಕು. ಅವನಿಗೇನ್ ಮಾಡ್ಬೇಕಾದ್ದಿಲ್ಲ. ಅವನಿಗೆ ಮಾಡ್ಬೇಕು ಅಂದ್ರೆ ನಾವು ಕೊಟ್ಟು ತಿನ್ಬೇಕು, ಕೊಟ್ಟು ಉಪಯೋಗಿಸ್ಬೇಕು, ಕೊಟ್ಟು ಬದುಕಬೇಕು. ನೈವೇದ್ಯ ಅಂದ್ರೆ ದೇವರಿಗೆ ಎರಡು ತೆಗೆದಿಟ್ಟ ನಿನ್ನೆಯ ಮೊನ್ನೆಯ ಬಾಡಿದ ಎರಡು ಬಾಳೆಹಣ್ಣು ಮಾತ್ರ, ನಮ್ಗೆ ಮಾತ್ರ ಹೊಗಸ್ತಾದ ಪದಾರ್ಥಗಳನ್ನ ಚೆನ್ನಾಗಿ ಬೇಯಿಸಿದ ನಮ್ಗೋಸ್ಕರ ಮಾಡಿದ್ದ ಆ ರಾಶಿಯಲ್ಲಿ ಹಾಕಿಕೊಂಡು ತಿನ್ನುವುದು ಅಂತ ಅನ್ನೋದುಂಟಲ್ಲ, ಅದು ಯಾವ ಕಾರಣಕ್ಕೂ ಕ್ಷಮ್ಯ ಆಗುದಿಲ್ಲ. ನಾವು ಏನ್ ಮಾಡಿದ್ರು, ಏನ್ ತಿಂದ್ರು, ಉಂಡ್ರು, ನಿಂತ್ರು, ಗೆದ್ರು, ಕೂತ್ರು, ಎಲ್ಲದರಲ್ಲೂ ಎಷ್ಟು ಸಾಧ್ಯವೋ ಅಷ್ಟು. ಒಂದೊಂದ್ ಸರ್ತಿ ನೆನಪಾಗಲ್ಲ, ನಾವು ಕೂಡ ಮಿತಿಯಲ್ಲೇ ಇದ್ದವರು. ಒಂದೊಂದ್ ಸರ್ತಿ ನೆನಪಾಗುತ್ತೆ. ನೆನಪಾಗುವಾಗ ಎಷ್ಟು ಸಾಧ್ಯವೋ ಅಷ್ಟು ತೊಡಗಿ, ಎಷ್ಟು ಸಾಧ್ಯವೋ ಅಷ್ಟು ಸರೆಂಡರ್ ಆಗಿ, ಮುಂದೆ ಎಲ್ಲಾ ಕ್ರಿಯೆಯಲ್ಲೂ ನನಗೆ ಹಾಗೆ ನೆನಪಾಗ್ಲಿ ಅಂತ ಭಗವಂತನ ಹತ್ರ ಪ್ರಾರ್ಥಿಸಿ ಮುಂದುವರಿಸಿದಾಗ ಅದನ್ನೇ ಭಕ್ತಿ ಅಂತ ಹೇಳುದು. ಆಗಲೇ ತೃಪ್ತಿ ಅಂತ ಅನ್ನೋದು ಗೊತ್ತಾಗುತ್ತೆ. ಎಷ್ಟು ಭಕ್ತಿ ಮಾಡ್ಲಿಕ್ಕೆ ಶುರು ಮಾಡ್ತೀವೋ ಅಷ್ಟು ನಮಗೆ ಪ್ರಾಪಂಚಿಕ ವಿಷಯದಲ್ಲಿ ತೃಪ್ತಿ ಇರುತ್ತೆ. ಎಷ್ಟು ನಾವು ನಮಗೋಸ್ಕರ ಅಂತ ಮಾಡ್ತಾ ಹೋಗ್ತೀವೋ ಅಷ್ಟು ಸಿಕ್ಕಿದ್ರು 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 ತೃಪ್ತಿ ಇಲ್ಲದೆ ಮತ್ತಷ್ಟು ಬೇರೆಯವರ ಎತ್ತರವನ್ನ ಕೈ ಹಿಸುಕಿಕೊಳ್ತಾ ನೋಡ್ತಾ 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 ನಮಗೆ ನಾವೇ ಬೆಂಕಿ ಹಾಕೊಂಡು ಉರಿದು ಹುತಾಗಿ ಭಸ್ಮವಾಗಿ ಯಾರಿಗೂ ಕಾಣದಂತಾಗ್ತೇವೆ. ಆದ್ರಿಂದ ಎಷ್ಟು ಭಗವಂತನಲ್ಲಿ ನಾವು ನಮ್ಮನ್ನ ಅರ್ಪಿಸಿ ಕರ್ತವ್ಯದಲ್ಲಿ ತೊಡಗ್ತೇವೋ ಅಷ್ಟು ನಮಗೆ ಶ್ರೇಯಸ್ಸು ಅನ್ನೋದನ್ನ ಈ ಪದ್ಯ ನಿರೂಪಣೆ ಮಾಡಿದ್ದು. ಮತ್ತಷ್ಟು ಸಂಗತಿಗಳನ್ನ ಆ ಈ ವಿಷಯದಲ್ಲಿ ಆ ಕೃಷ್ಣಾಮೃತ ಮಹಾರ್ಣವ ವಿಷಯದಲ್ಲಿ ನಾನು ನೋಡೋಣ.